ಎಲ್ಲರಿಗೂ ಜೈ ಜನೇಂದ್ರಗಳು. ಧರ್ಮ ಬಂಧುಗಳೇ, ಈಗಾಗಲೇ ಮೊದಲು ಆತ್ಮದರ್ಶನದ ಕುರಿತು ಒಂದು ವಿಡಿಯೋದಲ್ಲಿ ನಾವು ಕೆಲವೊಂದು ಮಾತುಗಳನ್ನು ಹೇಳಿದ್ದೆವು. ಈಗ ನಿಮಗೂ ಆತ್ಮದರ್ಶನ ಮಾಡಬೇಕಾಗಿದೆಯೇ ಅಂತ ನಮ್ಮದೊಂದು ಪ್ರಶ್ನೆ ಇದೆ. ಒಂದು ವೇಳೆ ನಿಮಗೆ ಆತ್ಮದರ್ಶನ ಮಾಡಬೇಕಾಗಿತ್ತು ಅಂತಂದ್ರೆ ನಮ್ಮ ಈ ನಾಲ್ಕು ಮಾತುಗಳನ್ನು ಈಗ ನೀವು ಕೇಳಬೇಕು. ಕೆಲವರು ಈ ಪಂಚಮ ಕಾಲದಲ್ಲಿ ಧ್ಯಾನ ಹತ್ತುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಕಾಲದಲ್ಲಿ ಧರ್ಮ ಧ್ಯಾನ ಆಗುತ್ತದೆ, ಒಪ್ತೇವೆ. ಶುಕ್ಲ ಧ್ಯಾನ ಆಗುವುದಿಲ್ಲ, ಬರೋಬರದು. ಇದು ಆ ಶಾಸ್ತ್ರದಲ್ಲಿ ಬಂದದ್ದು. ಶುಕ್ಲ ಧ್ಯಾನ ಮಾಡಬೇಕಾಯ್ತು ಅಂದರೆ ಬೇಕಾಗುವಂಥ ವಜ್ರವಶವನಾರ ಸಂವರಣ ಈ ಕಾಲದಲ್ಲಿ ಯಾರಿಗೂ ಇರೋದಿಲ್ಲ. ಆ ವಜ್ರವಶವನಾರ ಸಂವರಣ ಹನ್ನೆರಡು ಹದಿಮೂರನೇ ಗುಣಸ್ಥಾನದೊಳಗೆ ಪ್ರಾಪ್ತ ಆಗ್ತದೆ. ಆ ಗುಣಸ್ಥಾನ ಈಗಂತೂ ಯಾರಿಗೂ ಆಗಲು ಸಾಧ್ಯನೇ ಇಲ್ಲ. ಆದ್ದರಿಂದ ನಾವು ಕನಿಷ್ಠ ಪಕ್ಷಕ್ಕೆ ಧರ್ಮ ಧ್ಯಾನ ಮಾಡಬೇಕು ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ಧರ್ಮ ಧ್ಯಾನ ಮಾಡಿಕೊಂಡು ಆತ್ಮಶಾಂತಿ ಪಡಿಬೇಕು ಅಂದರೆ ಏನು ತಪ್ಪಿಲ್ಲ. ಧ್ಯಾನ ಅಂದ್ರೆ ಏನಪ್ಪ ಅಂದ್ರೆ ಯಾವುದೇ ಒಂದು ವಿಷಯದೊಳಗೆ ಒಂದು ಅವಲಂಬನೆ ಮಾಡ್ಕೊಂಡ್ಕೆಂದ ಅದನ್ನೇ ನಾವು ಮನಸ್ಸಿನಲ್ಲಿ ಮೇಲಿಂದ ಮೇಲೆ ಚಿಂತನೆ ಮಾಡೋದು ಕೂತ್ರೆ ಅದಕ್ಕೆ ಧ್ಯಾನ ಅಂತಂತಾರೆ. ಆ ಧ್ಯಾನದೊಳಗೆ ಈಗಾಗಲೇ ಹೇಳಿದ ಆರ್ತಧ್ಯಾನ, ರೌದ್ರಧ್ಯಾನ, ಧರ್ಮಧ್ಯಾನ, ಶುಕ್ಲ ಧ್ಯಾನ ಅಂಥೇಳಿ. ಆರ್ತಧ್ಯಾನ, ರೌದ್ರಧ್ಯಾನ ಎರಡು ಸಂಸಾರ ಕಾರಣವ, ದುಃಖ ಕಾರಣದವ. ಶುಕ್ಲ ಧ್ಯಾನ ಅಂತೂ ಈಗ ಪಂಚಮ ಕಾಲದಲ್ಲಿ ಆಗುವುದಿಲ್ಲ. ಇನ್ನು ಉಳಿದಿದ್ದು ಯಾವುದಪ್ಪ ಅಂದ್ರೆ ಧರ್ಮ ಧ್ಯಾನ. ಆ ಧರ್ಮ ಧ್ಯಾನ ಮಾತ್ರ ಎಲ್ಲರಿಗೂ ಮಾಡ್ಲಿಕ್ಕೆ ಸಾಧ್ಯದ. ನಾವು ನಮ್ಮ ಆತ್ಮದರ್ಶನ ಮಾಡಬೇಕಾದರೆ ಆತ್ಮನಲ್ಲಿಯ ದೋಷಗಳಾದಂಥ ಕ್ರೋಧಮಾನ, ಮಾಯಾ, ಲೋಭ, ಸ್ವಾರ್ಥ, ಮೋಸಗಾರಿಕೆ, ಭಯ, ಪ್ರಮಾದ, ವಂಚನೆ, ದುಃಖ, ಮಿಥ್ಯಾತ್ವ, ಅವಿರತಿ, ಪ್ರಮಾದ ಮುಂತಾದ ಅಶುಭ ಭಾವನೆಗಳನ್ನು ನಾವು ಹೊರಗೆ ಹಾಕಬೇಕು. ಆ ಅಶುಭ ಭಾವನೆಗಳನ್ನು ನಾವು ಮಾಡೇಬಾರ್ದು. ಅಂದಾಗ ಮಾತ್ರ ಆತ್ಮ ಶುದ್ಧ ಆಗ್ತಾನೆ. ಅದಕ್ಕಾಗಿ ನಾವು ಅಶುಭ ಭಾವನೆಗಳನ್ನು ಸುಮ್ಮನೆ ಹೋಗ್ರಿ ಹೋಗ್ರಿ ಅಂದ್ರೆ ಹೋಗಂಗಿಲ್ಲ ಅವು. ಆ ಅಶುಭ ಭಾವನೆ ಉಂಟಾಗ್ಲಿಕ್ಕೆ ಯಾವ ಕಾರಣಗಳಿರ್ತಾವ ಆ ಕಾರಣಗಳನ್ನು ನಾವು ಮಾಡಬಾರ್ದು. ಆ ದೋಷ ಭಾವನೆಗಳಲ್ಲಿ ಮನಸ್ಸು ಸಿಕ್ಕಿ ಹಾಕೊಳ್ಳದಂತೆ ಅದಂದರೆ ಪ್ರವೇಶಿಸಿದಂತೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಧರ್ಮ ಧ್ಯಾನ ಅಂದರೆ ಪವಿತ್ರ ವಿಚಾರಗಳಲ್ಲಿ ಮನಸ್ಸನ್ನು ತೊಡಗಿಸುವುದು, ಇದು ಧರ್ಮ ಧ್ಯಾನ ಅಂತಾರೆ. ನೋಡ್ರಿ, ಪ್ರತಿಯೊಬ್ಬರಿಗೂ ಪರಿಗ್ರಹ, ಪತ್ನಿ, ಪುತ್ರ, ಪುತ್ರಿ, ಪ ಪತಿ, ಬೆಳ್ಳಿ, ಬಂಗಾರ, ಸಂಪತ್ತು, ಆಯು, ಹೊಲ, ಮನೆ, ಏನೇನೇನೋ ಪರಿಗ್ರಹ ಅದಾರೆ. ಇವೆಲ್ಲವುಗಳು ನನ್ನವು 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 ಅಂತ ಬ ಇವು ಭ್ರಮೆ ಅದ ನಿಮಗೆ. ಅವೆಲ್ಲ ಏನು ಮಾಡ್ತಾವ್ರಿ? ನಮಗೆ ಮೋಸ ಮಾಡ್ತಾವೆ. ನಿನಗೆ ನಾವು ಸುಖವಾಗಿ ಇಡ್ತೀವಪ್ಪ, ನಿನ್ನ ಹತ್ರ ಬರ್ತೇವೆ ಅಂತ ಹೇಳಿ ತಿಳ್ಕೊಂಡು ಬರ್ತಾರ, ಬಂದು ನಮಗೆ ಮೋಸಗೊಳಿಸ್ತಾರೆ. ಆದ್ರೆ ನಮ್ಗೆ ಗೊತ್ತಾಗ್ತದ ಇದು ದುಃಖ ಮಾಡೋ ದುಃಖಕ್ಕೆ ಕಾರಣದವಂತ ತಿಳಿದ ಬಳಿಕ ನಾವು ಬಿಡಬೇಕಂದ್ರೆ ನಮಗೂ ಬಿಡೋದಾಗೋದಿಲ್ಲ. ನಮ್ಮ ಮನಸ್ಸನ್ನು ಅಷ್ಟು ಚಂಚಲಾಗಿ ಬಿಟ್ಟಿರ್ತದೆ. ಅದಕ್ಕಾಗಿ ನಾವು ಏನು ಮಾಡಬೇಕು? ಏಕಾಂತದೊಳಗೆ ಒಬ್ಬರೇ ಕೂತು ವಿಚಾರ ಮಾಡಬೇಕು. ನಾವು ಶಾಂತಿಯಿಂದ ಇರಬೇಕಾದ್ರೆ, ವಿಕಲ್ಪರಿಂದ ರಹಿತ ಇರಬೇಕಾದ್ರೆ ಏನು ಮಾಡಬೇಕಪ್ಪ?
ಮೊಟ್ಟ ಮೊದಲು ಸ್ವಾಧ್ಯಾಯ ಮಾಡಿ ಎಲ್ಲವನ್ನು ತಿಳ್ಕೋಬೇಕು. ತದನಂತರ ಪರಿಗ್ರಹ ಮತ್ತು ಬಂಧುಗಳ ಬಗ್ಗೆ ಉದಾಸೀನಾಗಿರಬೇಕು. ಮೋಸಗಾರರಿಂದ ದೂರ ಇರಬೇಕು. ಅಶುಭ ಭಾವನೆಗಳನ್ನು ಮಾಡಬಾರ್ದು. ಲೌಕಿಕ ಜನರ ಸಂಪರ್ಕ ಕಡಿಮೆ ಮಾಡ್ಕೋಬೇಕು. ದಿನಾಲೂ ಆಗಾಗ ಧ್ಯಾನ ಮಾಡಬೇಕು. ಅಲ್ಪ ಆಹಾರಿ ಆಗಬೇಕು. ಹಿತಮಿತ ಪ್ರಿಯ ಮಾತುಗಳನ್ನು ಆಡಬೇಕು. ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡ ಉಂಟು ಮಾಡಬಾರ್ದು. ಮನಸ್ಸು ಚಂಚಲ ಆಗಲಾರ್ದಂತೆ ನೋಡ್ಕೊಳ್ಬೇಕು. ಅಂದಾಗ ಮಾತ್ರ ಇಂದ್ರಿಯಗಳು ಹತೋಟಿಯಲ್ಲಿ ಬರ್ತಾವ. ಶಾಂತಿಯಿಂದ ಇರಲಿಕ್ಕೆ ರೂಢಿ ಮಾಡ್ಕೋಬೇಕು. ಮತ್ತು ಪರಪದಾರ್ಥಗಳ ಬಗ್ಗೆ ಅಪೇಕ್ಷೆ ಕಡಿಮೆ ಮಾಡ್ಬೇಕ್ರಿ. ಏನ್ರಿ ಬರಬರ್ತಾ ಆತ್ಮಧ್ಯಾನದ ಕಡೆ ಹೆಚ್ಚು ಸಮಯ ಕೊಡ್ಲಿಕತ್ತೀವಿ ಅಂತಂದ್ರೆ ನಮ್ಗೆ ಈ ಸಂಪತ್ತು ವೈಭವ ಇದೆಲ್ಲ ಹುಲ್ಲು ಕಡ್ಡಿ ಹಂಗೆ ಅನಿಸಲು ಶುರು ಆಗ್ತದೆ. ಅದರಿಂದ ಏನಾಗ್ತದಪ್ಪ ಅಂದ್ರೆ ನಮ್ಮ ಆತ್ಮನ ಕಡೆ ಒಲವು ಹೆಚ್ಚಾಗ್ತದೆ. ಆತ್ಮ ನಮಗೆ ತಿಳಿದು ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಕರ್ಮ ಬಲಹೀನ ಆಗ್ತದೆ. ಆ ಸಂಸಾರ ಅಸಾರ ಅನ್ನಿಸ್ತದೆ. ಆತ್ಮನ ಒಲವು ಕಡೆ ಹೆಚ್ಚಾಗಿ ವೀತರಾಗ ಭಾವ ಉತ್ಪನ್ನ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಮ್ಮಲ್ಲಿರುವಂಥ ಈ ಚಂಚಲ ಮನಸ್ಸನ್ನು ಕಟ್ಟಿ ಹಾಕಬೇಕು, ಸಾಯಿ ಹೊಡಿಬೇಕು. ಅದಕ್ಕೆ ಅದಕ್ಕೇನು ಮಾಡಬೇಕು? ಅನಾದಿ ಕಾಲದಿಂದ ನಾವು ಪರದೊಳಗೆ ತಿರುಗಾಡಿಕೊಂಡು ತಿರುಗಾಡಿ ತಿರುಗಾಡಿ ಪರದ್ರವ್ಯದ ಬಗ್ಗೆ ವಿಚಾರ ಮಾಡಿ ಮಾಡಿನೇ ಕರ್ಮ ಕಟ್ಕೊಂಡು ಕೂತಿದ್ದೆವು. ಅದಕ್ಕಾಗಿ ನಾವು ಯಾವಾಗಲೂ ಪರದ ಬಗ್ಗೆ ನಾವು ಮನಸ್ಸನ್ನು ನಿರುಪಯೋಗಗೊಳಿಸಬೇಕು. ಪಾರಮಾರ್ಥಿಕವಾದಂಥ ಕಾರ್ಯಗಳಲ್ಲಿ ಹೆಚ್ಚಾಗಿ ತೊಡಗಬೇಕು. ಆಧ್ಯಾತ್ಮಶಾಸ್ತ್ರವನ್ನು ರುಚಿಪೂರ್ವಕವಾಗಿ ಓದಬೇಕು. ಓದಿದ್ದನ್ನು ನೆನಪಿಟ್ಕೋಬೇಕು. ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದು ಇದೇ ಒಂದು ಮುಖ್ಯವಾದಂತಹ ಕಾರ್ಯ. ನೋಡ್ರಿ, ಈ ಜೀವಕ್ಕೆ ಪರದೊಳಗೆ ಗಮನ ಮಾಡೋದು ಅನಾದಿ ಕಾಲದ ರೂಢಿ ಬಿದ್ದದೆ. ಏನು ಬ್ಯಾಡ ಅಂದ್ರೆ ಅದು ಬಿಡಂಗಿಲ್ಲ. ನಿಜವಾದ ಸುಖದ ಸ್ವರೂಪೇ ಇದು ಆತ್ಮನಿಗೆ ಗೊತ್ತಿಲ್ಲ ಇವನಿಗೆ ಈ ಸದ್ಯ ಸಂಸಾರಿ ಜೀವಕ್ಕೆ. ಜೀವ ಜೀವ ಆಶ್ರಮಂತ ಸಮರ್ ನಿರ್ಜರೆ ಅಂತ ಹೇಳಿ ತಿಳ್ಕೊಂಡು ಈ ಏಳು ತತ್ವಗಳಲ್ಲಿ ಮತ್ತು ಆರು ದ್ರವ್ಯಗಳಲ್ಲಿ ಸರಿಯಾಗಿ ಯಥಾರ್ಥವಾಗಿ ತಿಳ್ಕೊಂಡು ಶ್ರದ್ಧೆ ಮಾಡಬೇಕು. ಆವಾಗ ಜೀವದ್ದು ಆತ್ಮಿಕ ಸುಖದ ಕಡೆ ಒಲವು ಉತ್ಪನ್ನ ಆಗ್ತದೆ. ನಿಜವಾದ ಜೀವನದೊಳಗೆ ಇದನ್ನೇ ವೃದ್ಧಿ ಮಾಡ್ಕೋತ ಮಾಡ್ಕೋತ ಹೋಗ್ಬೇಕಾಗ್ತದೆ. ಧ್ಯಾನ ಮಾಡುವ ಉದ್ದೇಶ ಏನಪ್ಪ? ಮುಖ್ಯವಾಗಿ ಕರ್ಮನಾಶ ಮಾಡೋದು. ಆತ್ಮಧ್ಯಾನ ಮಾಡೋದ್ರಿಂದ ಕರ್ಮನಾಶ ಆಗ್ತದೆ. ಸ್ವಪ್ನೆ ದೃಷ್ಟಂ ಯಥಾ ವಸ್ತು ಪ್ರಮೋದೇ ಲಯಮಶ್ನುತೆ ತಥಾ ಸಂಸಾರಿಕಂ ಸರ್ವಂ ಆತ್ಮಜ್ಞಾನೇ ವಿನಶ್ಯತಿ ಅಂತ ಒಂದು ಶ್ಲೋಕ ಬರ್ತದೆ. ಸ್ವಪ್ನ ಬಿದ್ದಿರ್ತದೆ ನಮಗೆ, ಆ ಸ್ವಪ್ನದ ಏನೇನೋ ಅನುಭವಿಸ್ತಿರ್ತೇವೆ, ಅದೆಲ್ಲ ಸತ್ಯ ಅಂತ ಅನಿಸ್ತಿರ್ತದೆ. ಯಾವಾಗ ಎಚ್ಚರ ಆಗ್ತದೆ, ಎಚ್ಚರ ಆದ ಕೂಡ ಎಲ್ಲಿ ಇದೆಲ್ಲ ಸುಳ್ಳದಲ್ಲಪ್ಪ, ಅದಕ್ಕೆ ಅನಿಸ್ತದಲ್ಲ ಅಂತ ಅನಿಸ್ತದೆ ನಮ್ಗೆ, ಗೊತ್ತಾಗ್ತವೆ. ಅದೇ ಪ್ರಕಾರ ಈ ನಿತ್ಯ ನಿತ್ಯ ಜೀವನದೊಳಗೆ ನಾವು ಇದು ನಂದು, ಇದು ನಂದು, ನಂದು, ನನ್ನ ಹೆಂಡತಿ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ವೈಭವ, ನನ್ನ ಮನೆ, ನನ್ನ ಗಾಡಿ ಗೋಡ, ಅದು ಇದು ಅಂತ ಅಂತೇವು. ಯಾವಾಗ ಆತ್ಮಜ್ಞಾನ ಆಗ್ತದೆ ನಮಗೆ, ಆವಾಗ ಇದೆಲ್ಲ ಪರಿಗ್ರಹ ಸುಳ್ಳದ, ನಂದು ಅಲ್ಲ, ಕ್ಷಣಿಕದ, ಕರ್ಮ ಬಂದ ಕಾರಣದ ಅಂತ ಅರ್ಥ ತಿಳಿದು ಬರ್ತದೆ. ಅದಕ್ಕಾಗಿ ನಾವು ಯಾವಾಗಲೂ ಪವಿತ್ರ ವಿಚಾರ ಮಾಡಬೇಕು. ನಮ್ಮ ಆತ್ಮ ಈ ದೇಹ ತುಂಬ ವ್ಯಾಪ್ಸ್ಯಾನ ಖರೆ.
ಆದ್ರೆ ಅವನ ಬಗ್ಗೆ ನಾವು, ಅವನ ಲಕ್ಷಣ ಬಗ್ಗೆ ನಾವು ತಿಳ್ಕೋಬೇಕಾದ್ರೆ ಸ್ವಾಧ್ಯಾಯ ಮಾಡಲೇಬೇಕು. ನಮ್ಮ ಆತ್ಮನ ಜ್ಞಾನ ಪವಿತ್ರ ಜ್ಞಾನದ ಲಕ್ಷಣ, ನಿಜವಾದ ಲಕ್ಷಣ ಆತ್ಮನ ಲಕ್ಷಣದ ಜ್ಞಾನ. ಜ್ಞಾನ ಅಂದರೆ ಆತ್ಮ, ಆತ್ಮ ಅಂದರೆ ಜ್ಞಾನ ತಿಳ್ಕೋರೆ. ಈ ಮನುಷ್ಯ ಜೀವದೊಳಗೆ ನಾವು ಆತ್ಮನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಾವು ಕಷಾಯ ಭಾವಗಳನ್ನು, ವಿಷಯ ಭಾವಗಳನ್ನು ಕೂಡ ಅನೇಕ ರೀತಿಯಾಗಿ ನಾವು ಅವುಗಳನ್ನು ಸಂಹಾರ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವು ಮನಸ್ಸನ್ನು ಮಲಿನ ಮಾಡಿಕೊಳ್ಳಾರ್ದೆ ಜ್ಞಾನದ ಮೂಲಕ ನಾವು ಚಿಂತನೆ ಮಾಡ್ತಾ ಮಾಡ್ತಾ, ಆತ್ಮನ ಗುಣಗಳ ಚಿಂತನೆ ಮಾಡ್ತಾ ಮಾಡ್ತಾ, ದೇವರು ಶಾಸ್ತ್ರ ಸ್ವರೂಪದ ಬಗ್ಗೆ ಚಿಂತನೆ ಮಾಡ್ತಾ ಮಾಡ್ತಾ ಅಭ್ಯಾಸ ಮಾಡಬೇಕು. ಅವೆಲ್ಲವೂ ತಿಳಿದಂತೆ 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 ನಮ್ಮ ಆತ್ಮನ ಮೇಲೆ ಪರದ್ರವ್ಯ ಇರುವಂಥ ಒಂದು ಭಾವನೆ ಕಡಿಮೆ ಆಕೋತ ಹೋಗ್ತದೆ. ಆತ್ಮನ ಕಡೆ ಒಲವು ಜಾಸ್ತಿ ಆಗ್ತದೆ. ಅದಕ್ಕಾಗಿ ಈ ಲೋಕದೊಳಗೆ ಅನೇಕ ವಸ್ತುಗಳದಾವ, ಅವು ಯಾವ ನಮ್ಮ ಜೊತೆಗೆ ಬರುವುದಿಲ್ಲ, ಬರುವಾಗ ತಂದಿಲ್ಲ. ಪುಣ್ಯ, ಪಾಪ, ಧರ್ಮ ಈ ಮೂರರೊಳಗಿಂದ ಒಂದು ಮಾತ್ರ ನಮ್ಮ ಕೂಡ ಬರ್ತದೆ ಏನ್ರಿ. ಅದಕ್ಕಾಗಿ ನಾವು ವಿಚಾರ ಮಾಡಿರಿ, ಪಾಪ ಸಂಕಟ ಬೇಕನ್ರಿ? ಇಲ್ಲ. ಪುಣ್ಯ ವೈಕತೆ ಸಂಗಾಟ ಕೆಲವರು ಹ್ಞೂ ಅನ್ಬೋದು, ಕೆಲವರು ಇಲ್ಲ ಅನ್ಬೋದು. ಧರ್ಮ ನಮ್ಮ ಸಂಕಟ ಒಯ್ಬೇಕಂತ ವಿಚಾರ ಆಗುತ್ತೆ. ಆ ಧರ್ಮ ನಮ್ಮ ಜೊತೆಗೆ ಬರಬೇಕಾಯ್ತು ಅಂತಂದ್ರೆ ಈ ಮನುಷ್ಯ ಹೋದೊಳಗೆ ನಾವು ಧರ್ಮಾತ್ಮ ಆಗಬೇಕು, ಧರ್ಮದಿಂದ ನಡಿಬೇಕು. ದಿನಕ್ಕೆ ಪ್ರತಿನಿತ್ಯ ನಾವು ಆತ್ಮಧ್ಯಾನ ಮಾಡ್ತಾ ಮಾಡ್ತಾ ಕರ್ಮವನ್ನು ನಾಶ ಮಾಡಬೇಕು ಅಂತ ಅನ್ನುವಂಥ ಮಾತು ಆಚಾರ್ಯರು ಪದೇ ಪದೇ ಹೇಳ್ಯಾರ ನಮ್ಗೆ. ಅದಕ್ಕಾಗಿ ಧರ್ಮ ಧ್ಯಾನ ಮಾಡೋದು ಬಹಳ ಮುಖ್ಯದ. ಈ ಧರ್ಮ ಧ್ಯಾನ ಎಲ್ಲ ಧರ್ಮ ಎಲ್ಲ ಧ್ಯಾನಗಳ ಧ್ಯಾನಗಳಲ್ಲಿ ಅತ್ಯಂತ ಪ್ರಶಸ್ತವಾದಂಥ ಧ್ಯಾನ. ಪಂಚಮ ಕಾಲದೊಳಗೆ ನಮಗೆ ಶುಕ್ಲ ಧ್ಯಾನ ಆಗುವುದಿಲ್ಲ, ಒಪ್ಪೋಣ. ಆದರೆ ಧರ್ಮ ಧ್ಯಾನ ಮಾತ್ರ ಆಗ್ಲಿಕ್ಕೆ ಸಾಧ್ಯದ. ಇದು ಮಂದ ಕಷಾಯಿಗೆ ಆಗ್ತದೆ, ಮನಸ್ಸನ್ನು ವಶದಲ್ಲಿ ಯಾವ ಇಟ್ಕೊಂಡ ಅವನಿಗೆ ಆಗ್ತದೆ. ಯಾರು ವಿರಕ್ತಿದ್ದಾರೆ ಸಂಸಾರ ಶರೀರ ಭೋಗದ ಬಗ್ಗೆ ಉದಾಸೀನ ಇದ್ದಾರೆ ಅವನಿಗೆ ಆಗ್ತದೆ, ಸಂಯಮವನ್ನು ಪಾಲನೆ ಮಾಡುವಂಥವನಿಗೆ ಆಗ್ತದೆ. ವಸ್ತು ಸ್ವರೂಪ ಯಾವ್ದು ತಿಳ್ಕೊಂಡನ, ಜೀವಾದಿ ವಸ್ತು ಸ್ವರೂಪ ಎಲ್ಲ ತಿಳ್ಕೊಬೇಕಾಗ್ತದೆ ನಾವು. ಯಾವುದು ಶಾಶ್ವತ, ಯಾವುದು ಅಶಾಶ್ವತ, ಯಾವುದು ನಂದು, ಯಾವುದು ನಂದಿಲ್ಲ, ಏನು ವಸ್ತು ಸ್ವರೂಪ ಎಲ್ಲ ತಿಳ್ಕೊಂಡವನಿಗೆ ಮಾತ್ರ ಆಗ್ಲಿಕ್ಕೆ ಸಾಧ್ಯದ. ಚಿತ್ತ ಸ್ಥಿರವುಳ್ಳವನಿಗೆ ಆಗ್ತದೆ, ಅಹಿಂಸಕನಿಗೆ ಆಗ್ತದೆ, ಮೋಕ್ಷ ಬಯಸುವವನಿಗೆ ಆಗ್ತದೆ, ಆಲಸ್ಯ ರಹಿತನಿಗೆ ಆಗ್ತದೆ, ಶಾಂತ ಪರಿಣಾಮಿಗೆ ಧೈರ್ಯಶಾಲಿಗೆ ಧರ್ಮ ಧ್ಯಾನ ಆಗಲಿಕ್ಕೆ ಸಾಧ್ಯದ. ಇವನಲ್ಲಿ ಇನ್ನೂ ಮುಖ್ಯಪ್ಪ ಅಂದ್ರೆ ಮೈತ್ರಿ, ಪ್ರಮೋದ, ಕಾರುಣ್ಯ, ಮಾಧ್ಯಸ್ಥ ಭಾವನೆಗಳು ಕೂಡ ಇವನಲ್ಲಿ ಇರ್ತಾವೆ, ಹೊಂದಿರ್ತಾನೆ. ಇವನು ಯಾವಾಗಲೂ ಶುದ್ಧ ಭಾವನೆಯನ್ನೇ ಚಿಂತನೆ ಮಾಡ್ತಿರ್ತಾನೆ. ಅದಕ್ಕಾಗಿ ನಾವು ಪ್ರತಿನಿತ್ಯ ಆತ್ಮಧ್ಯಾನ ಮಾಡಬೇಕು, ಶಾಸ್ತ್ರ ಸ್ವಾಧ್ಯಾಯ ಮಾಡಬೇಕು ಅಂತ ಆತ್ಮಂತೆ ಗುಣಗಳನ್ನು ಚಿಂತನೆ ಮಾಡಬೇಕು. ಆತ್ಮಧ್ಯಾನ ಮಾಡಿದ್ರೆ ಏನು ಲಾಭದಪ್ಪ ಅಂತ ಕೆಲವರು ಅಂತಾರೆ. ಇಂದ್ರಿಯ ಸುಖದ ಅಭಿರುಚಿ ಕಡಿಮೆ ಆಗ್ತದೆ, ಮನಸ್ಸು ನಿಶ್ಚಲ ಆಗ್ತದೆ, ಸಂಸಾರದ ಕುರಿತು ಉದಾಸೀನತೆ ಭಾವ ಬರ್ತದೆ, ನಿಜವಾದ ಸುಖ ಪಡೀಲಿಕ್ಕೆ ಹಂಬಲ ಆಗ್ತದೆ, ಕಾಮಭಾವ ಕಡಿಮೆ ಆಗ್ತದೆ, ವೈರಾಗ್ಯ ಭಾವ ಉತ್ಪನ್ನ ಆಗ್ತದೆ, ಸಮ್ಯಕ್ ದರ್ಶನ ದೃಢವಾಗ್ತದೆ, ಕರ್ಮ ನಿರ್ಜರಿ ಆಗ್ತದೆ, ಹೊಸ ಕರ್ಮಗಳ ಸಮೋರೆ ಆಗ್ತದೆ, ರಾಗದ್ವೇಷ ವಿಭಾವ ಭಾವಗಳು ಕಡಿಮೆ ಆಗ್ತವೆ, ಭೇದ ವಿಜ್ಞಾನ, ಸಮ್ಯಕ್ ದರ್ಶನಗಳು ಬಲಗೊಳ್ತವ. ಪರಿಣಾಮದಲ್ಲಿ ಶಾಂತಿ, ಸಮಾಧಾನ, ಆನಂದ ಉಂಟಾಗ್ತದೆ. ಈ ರೀತಿಯಾಗಿ ಧ್ಯಾನ ಮಾಡೋದ್ರಿಂದ ಅನೇಕ ಲಾಭಗಳಾಗ್ತವೆ. ಅಂತಲೇ ಮುನಿರಾಜರು ದಿನಾಲೂ ತಪ್ಪದೆ ಅವರು ಆತ್ಮಧ್ಯಾನ ಮಾಡುತ್ತಿರುತ್ತಾರೆ. ಆದ್ದರಿಂದ ನಾವು ಕೂಡ ಆತ್ಮಧ್ಯಾನ ಮಾಡಿ ಆನಂದದಿಂದ ಜೀವಿಸುತ್ತಾ ಮೋಕ್ಷ ಮಾರ್ಗಸ್ಥರಾಗೋಣ. ನೋಡ್ರಿ, ದೇವರು ಶಾಸ್ತ್ರದ ನಾವು ಚಿಂತನೆ ಮಾಡಿದೆವು, ಪುಣ್ಯ ಬಂದಾಗ್ತದ. ನಮ್ಮ ಆತ್ಮನ ಚಿಂತನೆ ಮಾಡಿದೆವು, ಗುಣಚಿಂತನೆ ಮಾಡಿದೆ ಅಂದರೆ ಕರ್ಮ ನಿರ್ಜರ ಆಗ್ತದೆ. ಅದು ಯಾವುದು ಶ್ರೇಷ್ಠ ತಿಳ್ಕೋರಿ. ನಮ್ಮ ಕಲ್ಯಾಣ ಆಗ್ಬೇಕಾಯ್ತದ, ನಮ್ಮ ಆತ್ಮ ಧ್ಯಾನ ಮಾಡೋದು ಭಾಳ ಅತ್ಯಂತ ಅವಶ್ಯಕ. ಅದಕ್ಕಾಗಿ ನಾವು ಯಾವಾಗಲೂ ಈಗ ನೋಡ್ರಿ, ಸಿದ್ಧ ಪರಮಾತ್ಮ, ಅರಹಂತ ಪರಮಾತ್ಮನ್ರಿ, ಮತ್ತು ನಮ್ಮ ಆತ್ಮನನ್ನು ನಾವು ನೋಡಿಲ್ಲ, ಆದ್ರೆ ಅದರಂತ ಒಪ್ಪಬೇಕಾಗ್ತದೆ. ಹ್ಯಾಂಗಪ್ಪ? ಶಾಸ್ತ್ರಗಳನ್ನು ಓದಬೇಕು, ಅಭ್ಯಾಸ ಮಾಡಬೇಕು, ಪರಮಾತ್ಮನ ಸ್ವರೂಪ ತಿಳ್ಕೋಬೇಕು, ಶುದ್ಧನಯದ ಮೂಲಕ ಅವರು ಧ್ಯಾನ ಮಾಡಬೇಕು, ಆತ್ಮನ ಗುಣಚಿಂತನೆ ಮಾಡಬೇಕು. ಅದರೊಳಗೆ ಗಾಢ ಚಿಂತನೆಗಳು ನಾವು ತಲ್ಲೀನಾದೆವು ಅಂತಂದರೆ ನಿರ್ವಿಕಲ್ಪ ಅವಸ್ಥೆ ಬರ್ತದೆ, ವಿಕಲ್ಪ ರಹಿತ ಆಗ್ತದೆ. ಅದಕ್ಕೆ ಸಮಸ್ತ ಕರ್ಮಗಳನ್ನು ನಾವು ನಾಶ ಮಾಡಿ ಕೇವಲ ಜ್ಞಾನ ಪ್ರಾಪ್ತಿ ಮಾಡಿಕೊಂಡು ಪರಮಾತ್ಮದ ಪದ ಪ್ರಾಪ್ತಿಯನ್ನು ಮಾಡ್ಕೋಬಹುದು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಆತ್ಮಧ್ಯಾನ ಮಾಡಿ ಕರ್ಮ ನಿರ್ಜರೆ ಮಾಡಿಕೊಂಡು ಪರಮಾತ್ಮ ಅವಸ್ಥೆಯನ್ನು ಹೊಂದಲಿಕ್ಕೆ ಸಾಧ್ಯದ. ಅದಕ್ಕಾಗಿ ನಿಮಗೂ ಕೂಡ ಆತ್ಮಧ್ಯಾನ ಮಾಡಬೇಕಾಗಿದೆ ಅನ್ನುವಂಥ ನಾನು ಅದಕ್ಕೆ ಕೇಳಿದ್ದು. ಮಾಡಬೇಕಾಗಿದೆ ಅಂತಂದರೆ ಈ ವಿಡಿಯೋ ತಾವೆಲ್ಲರೂ ಸರಿಯಾಗಿ ನೋಡಿರಿ, ಆತ್ಮಚಿಂತನೆ ಮಾಡಿರಿ, ಸರಿಯಾಗಿ ತಿಳ್ಕೊಂಡು ಆತ್ಮಕಲ್ಯಾಣ ಮಾಡಿಕೊಂಡು ಈ ಭವವನ್ನು ಸಾರ್ಥಕ ಮಾಡಿಕೊಂಡು ಹೋಗೋಣ ಅಂತ ತಿಳ್ಕೊಂಡು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಜೈ ಜನೇಂದ್ರಗಳು, ಜೈ ಜನೇಂದ್ರಗಳು.